ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಒಂದು ದೋಸ್ತ ಒಂದು ಗಾಡಿ ಕಳ್ಸೋಕೆ ಲೇಲ್ಯಾಂಡ್.
ಹಾಂ, ಹೌದಣ್ಣ.
ಎಷ್ಟು ಮಾಡೋದು?
ಅದು 2013.
ಓನರ್ ಎಷ್ಟಾಗಿದ್ರಣ?
ಓನರ್ ಏಳು ಓನರ್ ಆಗ್ಯಾರಣ್ಣ.
ಏಳು ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನಿಲ್ಲ, ಲೋನ್ ಏನಿಲ್ಲ, ಕ್ಯಾಶ್ ಐತೆ.
ಕ್ಯಾಶಲ್ಲಿ ಇದೆಯಾ?
ಹಾಂ.
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ 2 ಲಕ್ಷ ಆಗೈತಣ್ಣ.
2 ಲಕ್ಷ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಕಂಡೀಷನ್ ಐತಣ್ಣ, ಫುಲ್ ಕಂಡೀಷನ್.
ಯಾವುದು ಗಾಡಿದು? ದೋಸ್ತ್ ಪ್ಲಸ್ LS?
ದೋಸ್ತ್ ಎಲ್ಲಿ ಏನೈತೆ.
ಎಲ್ಲಿ?
ಹಾಂ.
ದೋಸ್ತ್ ಲೈಟಾ?
ಹಾಂ.
ದೋಸ್ತ್ ಲೈಟ್. ಪವರ್ ಸ್ಟೀರಿಂಗ್ ಏನು ಬರ್ತದ?
ಇಲ್ಲ ಅಣ್ಣ, ಸಾದಾ ಸ್ಟೇರಿಂಗ್ ಬರ್ತೈತೆ.
ನಾರ್ಮಲ್?
ಹಾಂ, ನಾರ್ಮಲ್ ಸ್ಟೇರಿಂಗ್.
ನೀವೇನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಹಾಂ, ಸೈಡ್ ಅದು ಡ್ರಿಲ್ ವರ್ಕ್ ಐತಿ ಮಾಡ್ಸೋಣ. ಹಾಂ.
ಈ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿಲ್ವಾ?
ಐತಣ್ಣ, ಸಾದಾ ಐತಣ್ಣ.
ನಾರ್ಮಲ್ ಐತೆ?
ನಾರ್ಮಲ್ ಐತಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಒಂದು 17 ಕೊಡ್ತೈತಣ್ಣ ಲೋಡ್ ಗಾಡಿ, ಒಂದು 16, 15 ಕೊಡ್ತೈತಿ.
16, 15, 17.
ಹ್ಞೂ. ಖಾಲಿ ಗಾಡಿ 17 ಕೊಡ್ತೈತಣ್ಣ.
ಹೌದಾ?
ಲೋಡ್ ಗಾಡಿ ಒಂದು 15 ಕೊಡ್ತೈತಿ.
ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಐತಣ್ಣ.
ಲೊಕೇಶನ್ ಎಲ್ಲೈತೆ ಗಾಡಿದು?
ಇದು ಬೆಳಗಾಂ ಜಿಲ್ಲಾ, ರಾಮದುರ್ಗ ತಾಲೂಕನ, ಸುರೇಬಾನ್.
ಬೆಳಗಾಂ ಜಿಲ್ಲಾ?
ರಾಮದುರ್ಗ ತಾಲೂಕ್, ಸುರೇಬಾನ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.25 ಹೇಳೋಣ.
3.20?
ಹಾಂ, 3.25.
3.25. ಮಾಡಲ್ ಎಷ್ಟು ಅಂದರೆ 2000?
13.
13 ಮಾಡಲ್. 3.20 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಏನು ಬರ್ರಿ ಅಣ್ಣ, ಪಾರ್ಟಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಓಕೆ.
Thank you.
ಹಾಂ.